ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಭಾಗ್ಯಪ್ರಾಪ್ತಿ ಮತ್ತು ಸಂಪತ್ಪ್ರಾಪ್ತಿ ಫಲವನ್ನು ನೀಡುವ 57ನೆಯ ಶ್ಲೋಕಕ್ಕೆ ಸ್ವಾಗತ. ಭಗವತಿಯ ಕಡೆಗಣ್ಣ ನೋಟದ ಕೃಪೆಗಾಗಿ ಆರ್ತ ಭಕ್ತನ ಮೊರೆ ಈ ಶ್ಲೋಕವಾಗಿದೆ. ದೇವಿ ಕಟಾಕ್ಷವಾದರೆ ಎಲ್ಲವೂ ಸಿದ್ಧಿಸಿದಂತೆ. ಬನ್ನಿ ಶ್ಲೋಕವನ್ನು ಆಲಿಸೋಣ.
ದೃಶಾ ದ್ರಾಘೀಯಸ್ಯ ದರದಲಿತನೀಲೋತ್ಪಲರುಚ ದವೀಯಾಂಸಂ ದೀನಂ ಸ್ನಪಯ ಕೃಪಯಾ ಮಾಮಪಿ ಶಿವೆ ಅನೇನಾಯಂ ಧನ್ಯೋ ಭವತಿ ನ ಚ ತೇ ಹಾನಿರ್ಯತ ವನೆ ವಾಹರ್ಮ್ಯೇವ ಸಮಕರನಿಪಾತೋ ಹಿಮಕರ.
ಹೇ ಶಿವೆ, ಉದ್ದವು ತುಸು ಅರಳಿರುವ ಕನ್ನೈದೆಲೆಯ ಶೋಭೆಯುಳ್ಳ ನಿನ್ನ ಕಡೆಗಣ್ಣ ನೋಟದಿಂದ ದೂರನೂ ದೀನನೂ ಆದ ನನ್ನನ್ನು ಸ್ನಾನ ಮಾಡಿಸು. ನಾನು ಇಷ್ಟರಿಂದಲೇ ಧನ್ಯ, ನಿನಗೇನು ಇದರಿಂದ ಹಾನಿಯಿಲ್ಲವಲ್ಲ. ಚಂದ್ರನು ತನ್ನ ಕಿರಣಗಳನ್ನು ಮಾಳಿಗೆಯ ಮೇಲೆ ಪಸರಿಸಿದಂತೆ ಕಾಡಲ್ಲೂ ಸಮಾನವಾಗಿ ಬೀರುವುದಿಲ್ಲವೇ? ಸಹೃದಯರಲ್ಲಿ, ಶ್ರೋತೃಗಳಲ್ಲಿ ಈ ಶ್ಲೋಕವನ್ನು ಬಳಸಿಕೊಂಡು ಫಲಾಪೇಕ್ಷೆಯನ್ನು ಬಯಸುವವರು ಮೊದಲಿಗೆ ಶ್ಲೋಕದ ವಿಸ್ತಾರವಾದ ಅರ್ಥವನ್ನು ಅರಿಯುವುದು ಉತ್ತಮ. ಈ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ, ತಾವು ಅದನ್ನು ಬಳಸಿಕೊಳ್ಳಬಹುದು. ಶ್ಲೋಕದ ಪದಶಃ ಅರ್ಥವನ್ನು ಅರಿಯುವುದರಿಂದ ಜಪ ಮಾಡುವ ಸಂದರ್ಭದಲ್ಲಿ ಅದರ ಅರ್ಥವನ್ನು ಅನುಸಂಧಾನ ಮಾಡಿಕೊಂಡು ಆ ಭಾವವನ್ನು ಒಳಗಡೆ ತುಂಬಿಕೊಂಡು ಭಾವಪೂರ್ಣವಾಗಿ ಮಾಡಿದರೆ ಹೆಚ್ಚಿನ ಫಲ ದೊರೆಯುವ ಸಾಧ್ಯತೆ ಇರುತ್ತದೆ. ಇಲ್ಲಿ ತೋರಿಸಿರುವ ಯಂತ್ರ ಆಯತಾಕಾರವಾಗಿದೆ, ಅಗಲವಾಗಿದ್ದು ಎತ್ತರ ಕಡಿಮೆ ಇದೆ. ಒಳಗಡೆ ಎರಡು ಬೀಜಾಕ್ಷರಗಳು, ಶ್ರೀಂ ಎಂಬ ಬೀಜಾಕ್ಷರವನ್ನೇ ಎರಡು ಬಾರಿ ಆವರ್ತಿಸಲಾಗಿದೆ. ಬಂಗಾರದ ತಗಡಿನಲ್ಲಿ ಈ ಯಂತ್ರವನ್ನು ಬರೆಸಿ 6 ದಿನಗಳು ಜಪದ ಅವಧಿ ಎಂದು ಹೇಳಲಾಗಿದೆ. ಪ್ರತಿನಿತ್ಯವೂ 1000 ಬಾರಿ ಈ ಜಪ ಶ್ಲೋಕವನ್ನು ಜಪಿಸಬೇಕಾಗುತ್ತದೆ. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ಮಾಡಿಸಬೇಕು. ಪೂಜೆಯ ಅವಧಿ 6 ದಿನಗಳು.
ಜಪದ ಸಂದರ್ಭದಲ್ಲಿ ಬಳಸಬೇಕಾದಂತಹ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರ ಪೂಜೆಗಳಿಗೆ ಸಂಬಂಧಿಸಿದಂತೆ ಪೂಜಾವಿಧಿ ಎಂಬ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಜಪದ ಸಮಯದಲ್ಲಿ ಅದನ್ನು ಬಳಸಿಕೊಳ್ಳಬಹುದು. 1000 ಬಾರಿ ಪ್ರತಿನಿತ್ಯವೂ 6 ದಿನಗಳು ಜಪ ಮಾಡಬೇಕು. ನೈವೇದ್ಯವಾಗಿ ಜೇನು ಮತ್ತು ಪಾಯಸವನ್ನು ಬಳಸಬೇಕು. ಹಾಗೂ ಫಲಾಪೇಕ್ಷಿತರು ಪೂಜಾ ನಂತರ ಈ ನೈವೇದ್ಯ ಮಾಡಿದ ಪಾಯಸ ಹಾಗೂ ಜೇನನ್ನು ಸೇವಿಸಬೇಕು. ಸಾಧಕರು ಇದಕ್ಕೆ ಫಲವಾಗಿ ಭಾಗ್ಯ ಪ್ರಾಪ್ತಿ ಮತ್ತು ಸಂಪತ್ತು ಗಳಿಕೆ ಎಂದಿದ್ದಾರೆ. ಈ ರೀತಿ ಫಲಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಸಹೃದಯರು ಒಮ್ಮೆ ಆ ವಿಡಿಯೋವನ್ನು ನೋಡಿ, ಆ ಸಲಹೆ ಸೂಚನೆಗಳನ್ನು ಒಮ್ಮೆ ಪರಿಗಣಿಸಿ ನಿಮ್ಮದೇ ಆದ ಅಭಿಪ್ರಾಯವನ್ನು ರೂಢಿಸಿಕೊಂಡು ಆ ಮೂಲಕ ಹೆಚ್ಚಿನ ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಪೂಜೆ ಜಪಗಳನ್ನು ಮಾಡಿದರೆ ಫಲ ಖಂಡಿತವಾಗಿ ದೊರೆಯುತ್ತದೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.